ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಗಂಡ ಹೆಂಡತಿ ಭೇಟಿ ಆಗಲಿಕ್ಕೆ ಆಸ್ಪದವನ್ನೇ ಕೊಡ್ತಾ ಇಲ್ಲ ಜೈಲು ಸಿಬ್ಬಂದಿ ತಿಹಾರ್ ಜೈಲಿನಲ್ಲಿ ಅಂತ ಅಲವತ್ತುಕೊಳ್ಳುತ್ತಿದ್ದಾನೆ ಸಂಜಯ್ ಸಿಂಗ್. ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯ, ಜಾಮೀನಿನ ಮೇಲೆ ಬಿಡುಗಡೆಯಾಗಿರುವಂಥ ಅಬಕಾರಿ ಹಗರಣದ ಆರೋಪಿ. ಶನಿವಾರ ಈತ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾನೆ. ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ತಾನೆ, ಅರವಿಂದ್ ಕೇಜ್ರಿವಾಲ್ ಮತ್ತು ಸುನೀತಾ ಭಾಭಿಯವರು ಪರಸ್ಪರ ಮುಖಾಮುಖಿಯಾಗಿ ಮಾತನಾಡಲಿಕ್ಕೆ ಅವಕಾಶವನ್ನೇ ಕೊಡ್ತಾ ಇಲ್ಲ ಜೈಲು ಸಿಬ್ಬಂದಿ. ಕಿಟಕಿಯ ಆಚೆ ಸುನೀತಾ ಭಾಬಿ ಇರ್ತಾರೆ, ಜೈಲಿನ ಬ್ಯಾರಕ್ ಈಚೆ ಸಂದರ್ಶನ ಕೊಠಡಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಇರ್ತಾರೆ. ಎದುರು ಬದುರು ಕೂತು ಮಾತಾಡುವಂಥ ಅವಕಾಶವನ್ನೇ ಕಲ್ಪಿಸಲಾಗ್ತಾ ಇಲ್ಲ. ಎಂಥ ವಿಡಂಬನೆ, ಎಂಥ ವಿಪರ್ಯಾಸ, ಎಂಥ ವಿರೋಧಾಭಾಸ ನೋಡಿ. ಇವರು 2011ರಲ್ಲಿ ಬಂದದ್ದು ನಾವು ಆಮ್ ಆದ್ಮಿ ಅಂತ. ಆಮ್ ಆದ್ಮಿ ಅಂತ ಹಿಂದಿ ಶಬ್ದದ ಕನ್ನಡ ಅನುವಾದ ಮಾಡಿದರೆ ಅದು ಸಾಧಾರಣವಾದ ಸಾದಾ ಮನುಷ್ಯರು ಅಂತಾಗುತ್ತೆ, ಜನಸಾಮಾನ್ಯರು ಅಂತಾಗತ್ತೆ. RK ಲಕ್ಷ್ಮಣ್ಣವರ ಒಂದು ಜನಸಾಮಾನ್ಯ ಚಿತ್ರ ಇದೆಯಲ್ಲ, ಕಾರ್ಟೂನ್ ಕ್ಯಾರಿಕೇಚರ್, ಆ ರೀತಿ ಅದು. ಆದರೆ ಇವರಿಗೆ ವಿಶೇಷ ಸವಲತ್ತುಗಳು ಬೇಕು. ಉಳಿದ ಎಲ್ಲ ಕೈದಿಗಳು, ವಿಚಾರಣಾಧೀನ ಕೈದಿಗಳು, ಆ ಕಡೆ ಕುಟುಂಬದವರು ಇರ್ತಾರೆ, ಈ ಕಡೆ ಕೈದಿ ಇರ್ತಾನೆ, ಪಾಪ ಮಾತಾಡ್ಕೊಂಡು ಹೋಗ್ತಾರೆ, ಅದೇ ದೊಡ್ಡ ಸೌಭಾಗ್ಯ ಅಂತ ಪರಿಭಾವಿಸ್ತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಹಾಗಲ್ಲ, ಆತ ವಿಶೇಷವಾದಂಥ ವ್ಯಕ್ತಿ, ಅವ್ರಿಗೆ ವಿಶೇಷವಾದಂಥ ಸವಲತ್ತುಗಳನ್ನು ಕೊಡಬೇಕು. ಹಾಗಂತ ನಿರೀಕ್ಷೆ ಮಾಡತ್ತೆ ಆಮ್ ಆದ್ಮಿ ಪಕ್ಷ ಮತ್ತು ಅದರ ಪದಾಧಿಕಾರಿಗಳು, ಅದರ ರಾಜ್ಯಸಭಾ ಸದಸ್ಯರು. ಒಂದು ವಿಷಯ ತಮಗೆ ಗೊತ್ತಿರಲಿ, ಈ ಜೈಲು ಇಲಾಖೆ ಬರ್ತಲ್ಲ, ಕಾರಾಗೃಹ ಇಲಾಖೆ, ದಿಲ್ಲಿ ಸರ್ಕಾರದ ಅಧೀನದಲ್ಲಿ ಬರುವಂಥದ್ದು. ಇದರ ಬಗ್ಗೆ ಸ್ವಲ್ಪ ಹಿಂದೆ ಹೋಗಿ ಮಾತನಾಡಬೇಕು. 2021ಕ್ಕೆ, ಅನಿವಾರ್ಯವಾಗಿ 22ಕ್ಕೆ. ಏನು ಯಾವ ಈ ಕಾರಾಗೃಹ ಇಲಾಖೆ ಇದೆಯಲ್ಲ, ಇದಕ್ಕೆ ಒಬ್ಬ ಸಚಿವನಿದ್ದ, ಆತನ ಹೆಸರು ಸತ್ಯೇಂದ್ರ ಜೈನ್ ಅಂತ. ಈತ ಕಲ್ಕತ್ತಾದಲ್ಲಿ ಹವಾಲಾ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡು ಜೈಲು ಪಾಲಾದ. ಜೈಲು ಪಾಲಾದ ಮೇಲೆ ಈತನೇ ಸಚಿವನಾಗಿದ್ದ ಅನ್ನುವಂಥ ಕಾರಣಕ್ಕೋಸ್ಕರ ಜೈಲಿನ ಸಿಬ್ಬಂದಿ ವರ್ಗ, ಅಲ್ಲಿಂದ ಅಧೀಕ್ಷಕರು, DG ಅವರೆಲ್ಲರೂ ಈತನಿಗೆ ಇನ್ನಿಲ್ಲದ ಹಾಗೆ ವಿಶೇಷ ಸವಲತ್ತುಗಳನ್ನು ಕಲ್ಪಿಸಿದ್ದರು. ಎಲ್ಲಿಯವರೆಗೆ ಅಂದರೆ, ಪೋಸ್ಕೋ ಕಾಯ್ದೆಯಡಿ ಬಂಧಿತನಾಗಿರುವಂಥ ಒಬ್ಬ ವ್ಯಕ್ತಿ, ಅಂದರೆ ಒಬ್ಬ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದಂಥ ಆರೋಪವಿರುವಂಥ ವ್ಯಕ್ತಿಯ ಕಡೆಯಿಂದ ಈ ಸತ್ಯೇಂದ್ರ ಜೈನ್ ಮಸಾಜ್ ಮಾಡಿಸ್ಕೋತಾ ಇರ್ತಾನೆ.
ಪಂಚತಾರಾ ಹೋಟೆಲ್ಗಳಿಗೆ ಇದರಿಂದ ಈತನಿಗೆ ಊಟ ಬರ್ತಾ ಇರುತ್ತೆ. ಇದು CCTV ಫುಟೇಜ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಹೊರಗಡೆ ಬರುತ್ತೆ, ಎಲ್ಲ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗತ್ತೆ. ವೈರಲ್ ಆದ ಮೇಲೆ ಇವ್ರದೇ ಪಕ್ಷದ ಮನೀಶ್ ಸಿಸೋಡಿಯಾ ಮತ್ತು ಇದೇ ಅರವಿಂದ್ ಕೇಜ್ರಿವಾಲ್, ಇದೇ ಸಂಜಯ್ ಸಿಂಗ್ ಅವರು ಆತನಿಗೆ ಮೈಕೈ ನೋವಿದೆ, ಬೆನ್ನು ನೋವಿದೆ, ಥೆರಪಿ ಆಗಬೇಕು ಅಂತ ಹೇಳಿದ್ದಾರೆ. ಥೆರಪಿಸ್ಟ್ಗಳು ಥೆರಪಿ ಮಾಡಬೇಕು, ಆದ್ದರಿಂದ ಥೆರಪಿ ಮಾಡಿಸ್ತಾ ಇದ್ದೀವಿ ಅಂತ ಸುಳ್ಳು ಹೇಳಿ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಈಗ ಹೇಗೆ ಸಂಜಯ್ ಸಿಂಗ್ ಪ್ರತಿ ದಿವಸ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೋ ಅದೇ ರೀತಿ ಆವಾಗಲೂ ಇವರೆಲ್ಲರೂ ಮಾಡ್ತಾರೆ. ಅವಾಗ ಎಲ್ಲರೂ ಹೊರಗಡೆ ಇದ್ದಂಥವ್ರು. ಕೊನೆಗೆ ಥೆರಪಿಸ್ಟ್ ಅಸೋಸಿಯೇಷನ್ ದಿಲ್ಲಿಯವರು ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾರೆ. ನಮ್ಮಲ್ಲಿ ಕ್ವಾಲಿಫೈಡ್ ಆಗಿರುವಂಥ ಥೆರಪಿಸ್ಟ್ಗಳು ಯಾರೂ ಈ ರೀತಿ ಹೋಗಿ ಮಾಡಿಲ್ಲ, ಮಾಡೋದು ಇಲ್ಲ, ಯಾವುದೋ ಒಬ್ಬ ಅನಾಮಧೇಯ ವ್ಯಕ್ತಿ ಈ ರೀತಿ ಮಾಡೋದು, ಇದು ಥೆರಪಿ ಅಲ್ಲ, ಫಿಸಿಯೋಥೆರಪಿ ಅಲ್ಲ ಅಂತ. ಇವರು ಒಬ್ಬ ರೇಪಿಸ್ಟನ್ನು ಫಿಸಿಯೋಥೆರಪಿಸ್ಟ್ ಅಂತ ಸುಳ್ಳು ಹೇಳಿದಂಥ ಪಕ್ಷದವರು ಇವರು. ಆಯಿತು, ಅದಾದ ಮೇಲೆ ಈ ಸತ್ಯೇಂದ್ರ ಜೈನ್ ಇರ್ತಾನಲ್ಲ, 9 ತಿಂಗಳ ಕಾಲ ಜೈಲಿನಲ್ಲಿಯೇ ಸಚಿವನಾಗಿ ಮುಂದುವರೆದಿರ್ತಾನೆ. ಒಂದು ಸಲ ಸುಪ್ರೀಂ ಕೋರ್ಟ್ನಲ್ಲಿ ಇದು ಪ್ರಸ್ತಾಪಕ್ಕೆ ಬಂದ ಸಂದರ್ಭದಲ್ಲಿ ಈ ಆರೋಪಿ ಇನ್ನೂ ಸಚಿವನಾಗಿಯೇ ಇದ್ದಾನ ಅನ್ನುವಂಥ ಪ್ರಶ್ನೆಯನ್ನ ಜಡ್ಜ್ ಮಹೋದಯ ಕೇಳ್ತಾರೆ. ಅದಾದ ಮೇಲೆ ಈತನ ರಾಜೀನಾಮೆಯನ್ನು ಅರವಿಂದ್ ಕೇಜ್ರಿವಾಲ್ ಪಡಿತಾರೆ. ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದರೆ, ಇವರದೇ ಕೈಯಲ್ಲಿರುವಂಥ ಇಲಾಖೆ, ಇವರಿಗೆ ಇಷ್ಟ ಬಂದ ಹಾಗೆ ಎಲ್ಲ ಸವಲತ್ತುಗಳನ್ನು ಪಡೆಯುವಂಥ ಎಲ್ಲ ವ್ಯವಸ್ಥೆ ಇರುವಾಗ ಇವರು ಈ ರೀತಿ ಯಾಕೆ ಹೇಳಿದರು ಪ್ರಶ್ನೆ ಬರೋದು ಇಲ್ಲಿ ಬರುತ್ತೆ. ಹಾಗಾದರೆ ಈಗ ಇರುವಂಥ ಜೈಲು ಸಚಿವ ಯಾರು, ಕಾರಾಗೃಹ ಸಚಿವ ಯಾರು? ಸೌರಭ್ ಭಾರದ್ವಾಜ್ ಅಂತೇಳಿ ಮುಂಚೂಣಿಯಲ್ಲಿರುವಂಥ ನಾಯಕ. ಸಾಧ್ಯವಾದರೆ ಅರವಿಂದ್ ಕೇಜ್ರಿವಾಲ್ ಏನಾದರೂ ಬಿಟ್ಟು ಕೊಟ್ಟರೆ ಒಳ್ಳೆ ಬುದ್ಧಿ ಬಂದು ಮುಖ್ಯಮಂತ್ರಿ ಆದರೂ ಆಗಬಹುದು ಅಂತ ಜಾಕೆಟ್ ಹಾಕ್ಕೊಂಡು ಕಳೆದ 15 ದಿವಸದಿಂದ ಓಡಾಡ್ತಾ ಇರುವಂಥ ಮನುಷ್ಯ ಈತ. ಜೈಲು ಸಿಬ್ಬಂದಿಗೆ ಯಾವುದೇ ಸವಲತ್ತನ್ನು ಕೊಡಬೇಡಿ, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಅವರ ಪತ್ನಿ ಸುನಿತಾ ಭಾಬಿ ಬಂದಾಗ ಆಚೆ ನಿಲ್ಲಿಸಿ ಅಂತ ಆದೇಶ ಮಾಡುವ ಸಾಧ್ಯತೆಯೇ ಇಲ್ಲ. ಇನ್ನು ಜೈಲ್ ಮ್ಯಾನ್ಯುವಲ್ ಅಂತ ಇದೆ, 2008ರಲ್ಲಿ ಇದು ತಿದ್ದುಪಡಿಯಾಗಿದೆ. ಅದರಲ್ಲಿ ಯಾಕೆ ತಿದ್ದುಪಡಿಗಳನ್ನು ಮಾಡಲಾಯಿತು ಅಂದರೆ, ಜೈಲಿನ ಒಳಗಡೆ ಈ ರೀತಿ VIP, VVIP ಈ ರೀತಿಯ ಕಲ್ಚರು, ವಿಶೇಷ ಸವಲತ್ತುಗಳು ಇದೆಲ್ಲವೂ ಇರಬಾರದು ಅಂತ 2-3 ಬಾರಿ ಕೋರ್ಟಿನಲ್ಲಿ ಪ್ರಸ್ತಾಪ ಆಗಿರೋದ್ರಿಂದ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಇನ್ನಿಲ್ಲದ ಹಾಗೆ ಚರ್ಚೆಯಾಗಿದ್ದರಿಂದ ಅದರ ತಿದ್ದುಪಡಿಯನ್ನು ಮಾಡಲಾಯಿತು. ಅದರ ಅನುಗುಣವಾಗಿ ಮ್ಯಾನ್ಯುವಲ್ನಲ್ಲಿ ಹೇಗೆ ಇರುತ್ತೋ ಅದರ ಪ್ರಕಾರ ಈಗ ಸಿಬ್ಬಂದಿಯವರು ನಡ್ಕೋತಾ ಇದ್ದಾರೆ. ಇದು ಇವರಿಗೆ ಸಹಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕಳೆದ ಬಾರಿ ಸತ್ಯೇಂದ್ರ ಜೈನ್ಗೆ ತಪರಾಕಿ ಹಾಕಿದ ಸಂದರ್ಭದಲ್ಲಿ ಅಲ್ಲಿರುವಂಥ ಅಧೀಕ್ಷಕ ಆತನನ್ನು ಸಸ್ಪೆಂಡ್ ಮಾಡಲಾಯಿತು. ಯಾಕೆ? ಈತ ಜೈಲ್ ಮ್ಯಾನ್ಯುವಲ್ನ ಫಾಲೋ ಮಾಡಿಲ್ಲ ಅಂತ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಏನಿದೆ ಅದನ್ನು ಫಾಲೋ ಮಾಡಿಲ್ಲ, ಆದ್ದರಿಂದ ನೀನು ಅಮಾನತಿನಲ್ಲಿರಬೇಕು ಅಂತ ಹೇಳಲಾಯಿತು, ಅಮಾನತಿನಲ್ಲಿ ಇಡಲಾಯಿತು. ಈಗ ತನ್ನ ನೌಕರಿಯನ್ನು ತಾನು ನೋಡ್ಕೊಳ್ಳಿಕ್ಕೆ ಎಲ್ಲ ಸಿಬ್ಬಂದಿಯವರು ಇನ್ನಿಲ್ಲದ ಹಾಗೆ ಒದ್ದಾಡ್ತಾ ಇರ್ತಾರೆ. ಅರವಿಂದ್ ಕೇಜ್ರಿವಾಲ್ ಏನನ್ನ ಬಯಸ್ತಾರೆ? ಅರವಿಂದ್ ಕೇಜ್ರಿವಾಲ್ ಏನು ಬಯಸ್ತಾರೆ ಅಂತಂದರೆ, ಜೈಲಿನ ಒಳಗಡೆ ಇದ್ದರೂ ಕೂಡ ನಾನು ಅಧಿಕಾರ ನಡೆಸಬೇಕು, ಅಂಥದ್ದೊಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಡಬೇಕು, ವಿಶೇಷ ಸ್ಥಾನಮಾನವನ್ನು ಕಲ್ಪಿಸಿಕೊಡಬೇಕು. ಹಮ್ ದಿಲ್ಲಿ ಕಾ ರಾಜ ಅಂತ ಹೇಳಿದ ಮನುಷ್ಯ ಈತ ಅರವಿಂದ್ ಕೇಜ್ರಿವಾಲ್. ದಿಲ್ಲಿಯನ್ನು ಆಳೋರು ನಾವು, ನಾವೇ ರಾಜರು ಅಂತ ಹೇಳಿದಂಥ ಮನುಷ್ಯ. ಯಾವ ಮಟ್ಟಿಗೆ ಅಹಂಕಾರ ಇತ್ತು ಅನ್ನೋದನ್ನು ಆಲೋಚನೆ ಮಾಡಿ. ಹಾಗಾದರೆ ಇವರಿಗೆ ಅವಕಾಶ ಕಲ್ಪಿಸಿಕೊಟ್ರೆ ಮಾಡೋದೇನು ಇವರು? ಅವಕಾಶ ಕಲ್ಪಿಸಿಕೊಟ್ರೆ ಮಾಡೋದೇನು ಅಂದರೆ, ಯಾವ್ಯಾವ ಆರ್ಡರ್ಗಳನ್ನು ಮಾಡಬಹುದೋ ಅದನ್ನೆಲ್ಲ ಪೇಪರ್ಗಳನ್ನ ತೆಗೆದುಕೊಂಡು ಬಂದು ಅವರ ಹೆಂಡತಿ ಕಡೆಯಿಂದ ಎಲ್ಲ ಪೇಪರ್ಗಳನ್ನ ಸಿದ್ಧಪಡಿಸಿ ಸಹಿ ಹಾಕಿಸಿ ಕೊಟ್ಟು ಕಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವಂಥ ಒಂದು ಒಳಗಡೆ ಹುನ್ನಾರ ನಡೀತಾ ಇದೆ. ಸರ್ಕಾರವನ್ನು ಜೈಲಿನಿಂದಲೇ ನಡೆಸಲಿಕ್ಕೆ ಸಾಧ್ಯ ಅಂತ ತೋರಿಸಬೇಕು ಅನ್ನುವಂಥ ಹುಂಬತನವನ್ನು ಈ ಮನುಷ್ಯ ಮಾಡ್ತಾ ಇರುವಂಥದ್ದು. ಈಗ ಏನಾಗಿದೆ, ಮುಖ್ಯಮಂತ್ರಿಯೇ ಇಲ್ಲದೆ ಇರುವುದರಿಂದ, ಒಬ್ಬ ಸಚಿವನೇ ರಾಜೀನಾಮೆ ಕೊಟ್ಟಿರುವುದರಿಂದ ಇಡೀ ಆಡಳಿತ ಯಂತ್ರ ದಿಲ್ಲಿಯಲ್ಲಿ ಕುಸಿದು ಹೋಗಿದೆ. ಯಾವುದೇ ಆದೇಶಗಳಾಗ್ತಾ ಇಲ್ಲ, ಯಾವುದೇ ಸುತ್ತೋಲೆಗಳಾಗ್ತಾ ಇಲ್ಲ, ಯಾವುದೇ ಬಿಲ್ಗಳು ಪಾಸ್ ಆಗ್ತಾ ಇಲ್ಲ, ಯಾವುದೇ ಸೆಕ್ರೆಟರಿಗಳಿಗೆ ಕೆಲಸ ಇಲ್ಲ, ಯಾವುದೇ ಸೆಕ್ರೆಟರಿಯೇಟ್ ಒಳಗಡೆ ಯಾವುದೇ ಸಚಿವರು ಹೋಗ್ತಾ ಇಲ್ಲ. ಸಂಪೂರ್ಣವಾದಂಥ ಅರಾಜಕತೆ ಸೃಷ್ಟಿಯಾಗಿದೆ. ಇದರ ಕುರಿತಾಗಿ ಲೆಫ್ಟಿನೆಂಟ್ ಗವರ್ನರ್ ಅವರು ಈಗಾಗಲೇ ವರದಿಯನ್ನು ಕೇಂದ್ರ ಗೃಹ ಸಚಿವಾಲಯಕ್ಕೆ ಕಳಿಸಿ ಆಗಿದೆ. ಸಾಂವಿಧಾನಿಕ ಬಿಕ್ಕಟ್ಟು ಉಲ್ಬಣಗೊಂಡಿದೆ. ಆದರೆ ಸಂಜಯ್ ಸಿಂಗ್ನಂಥ ಉಪದ್ವ್ಯಾಪಗಳಿದಾರಲ್ಲ, ಇವರು ಏನನ್ನ ಬಯಸ್ತಾರೆ ಅಂತಂದರೆ, ಉಳಿದ ಎಲ್ಲರಿಗಿರಲಾರ್ದಂಥ ಸವಲತ್ತುಗಳನ್ನು ನಮಗೆ ಕೊಡಿ, ನಾವು ಜೈಲಿನಲ್ಲಾದರೂ ನಡೆಸ್ತೀವಿ, ಹೋಟೆಲ್ನಿಂದ ಆದರೂ ನಡೆಸ್ತೀವಿ, ಎಲ್ಲಿಂದ ಬೇಕಾದರೂ ಅಧಿಕಾರವನ್ನು ನಡೆಸ್ತೀವಿ ಅನ್ನುವಂಥ ಈ ರೀತಿಯದಾದಂಥ ಧೋರಣೆಯನ್ನು ಮೆರೀತಾ ಇದ್ದಾರೆ. ಕಾಲಘಟ್ಟ ಹೇಗಿದೆ ಇವತ್ತಿನ ದಿವಸ ಅಂದರೆ, ಯಾವ ಆಮ್ ಆದ್ಮಿಗಳಿಗೆ ಟೋಪಿ ಹಾಕಿದ್ನೋ ಅರವಿಂದ್ ಕೇಜ್ರಿವಾಲ್, ಸ್ವತಃ ತನ್ನ ಹೆಂಡತಿಯನ್ನು ಭೇಟಿಯಾಗಲಿಕ್ಕೆ ಆತನಿಗೆ ಆಗ್ತಾ ಇಲ್ಲ. ಎಂಥ ಸ್ಥಿತಿ ಬಂದು ನಿಂತಿದೆ ನೋಡಿ. ಸೋಮವಾರ ನಾಳೆ 15ನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಹೈಕೋರ್ಟ್ನ ಈಗೇನು ಮೊನ್ನೆ ತೀರ್ಪು ನಡೆದಲ್ಲ, ಅದನ್ನು ಪ್ರಶ್ನಿಸಿ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನವನ್ನು ಪ್ರಶ್ನಿಸಿ ಈಗ ಮತ್ತೆ ಹೊಸ ಮೊಕದ್ದಮೆ ವಿಚಾರಣೆ ಪ್ರಾರಂಭವಾಗಲಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಹೈಕೋರ್ಟ್ ಈಗಾಗಲೇ ಸ್ಕ್ವಾಶ್ ಮಾಡಿ ಆಗಿದೆ, ವಜಾ ಮಾಡಿದೆ. ಈತನ ಮೇಲೆ ಹತ್ತಾರು ಆರೋಪಗಳಿರುವುದರಿಂದ, ಅದಕ್ಕೆಲ್ಲ ಪುರಾವೆಗಳನ್ನು ಸಾಕ್ಷಿಗಳನ್ನು ಕೊಟ್ಟಿರುವುದರಿಂದ ಮತ್ತು ಸರ್ಕಾರಿ ಅಪ್ರೂವರೇ ಮಾಫಿ ಸಾಕ್ಷಿ ಅಂತ ಹೇಳ್ತಾರೆ ಅವ್ರಿಗೆ. ಅಂದರೆ ನಿಮ್ಮನ್ನು ಮಾಫ್ ಮಾಡ್ತೇನೆ, ಸಾಕ್ಷ್ಯ ಕೊಟ್ಬಿಡು ಅಂತ ಹೇಳೋದಕ್ಕೆ ಮಾಫಿ ಸಾಕ್ಷಿ ಅಂತ ಒಂದು ಶಬ್ದ ಇದೆ. ಮಾಫಿ ಸಾಕ್ಷಿಯೇ 164 ಪ್ರಕಾರ ಸ್ಟೇಟ್ಮೆಂಟ್ ಕೊಟ್ಟಿರುವುದರಿಂದ ಯಾವುದೇ ಕಾರಣಕ್ಕೂ ಅರವಿಂದ್ ಕೇಜ್ರಿವಾಲ್ ಜಾಮೀನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ ಎತ್ತಿ ಹಿಡಿದಿದೆ, ಈ ಬಂಧನವನ್ನು ಎತ್ತಿ ಹಿಡಿದಂಥದ್ದು. ಅದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ನಾಳೆ ವಿಚಾರಣೆ ನಡೆಯಲಿದೆ. ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ ನಾವು ನೀವು ಕಾದ್ ನೋಡೋಣ. ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.